ಇನ್ನು ಇದು ನಾವು ಪರ್ಚೇಸ್ ಮಾಡಿದ ಬಟ್ಟೆ ಅವಳ ನಾಮಕರಣಕ್ಕೆ. ತುಂಬ ಚೆನ್ನಾಗಿದೆ. ಇದು ಅರೌಂಡ್ 1600 ಏನು ಹೇಳಿದ್ರು ತುಮಕೂರಲ್ಲಿ MG ರೋಡಲ್ಲಿ. ನಾವು 1000 ಏನೋ ಮಾಡಿ 1200 ಏನೋ ಮಾಡಿ ತಂದಿದ್ವಿ. ಚೆನ್ನಾಗಿದೆ. ಇದು ಅವಳು ಬರ್ತಡೇಗೆ ತಂದಿದ್ದು, 1 ಇಯರ್ ಬರ್ತಡೇಗೆ. ಅವಳಿಗೆ 9 ಮಂತಲ್ಲಿದ್ದಾಗ ನಾಮಕರಣ ಮಾಡಿದ್ದು. ನಾನು ಇವಾಗ ವೀಡಿಯೋ ಮಾಡ್ತಿರೋದ್ರಿಂದ ಅವಳು ಡ್ರೆಸ್ ಯಾವ ಥರ ಕಲೆಕ್ಷನ್ ಮಾಡಿದ್ದೀನಿ ಅಂತ ನಿಮ್ಗೆ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ಇದು ನೋಡಿ ಈ ಥರ ಬರುತ್ತೆ, ಈ ಥರ ವೇಲ್ ಥರ ಬರುತ್ತೆ. ಚೆನ್ನಾಗಿದೆ. ಇದನ್ನು ಫೋಟೋ ಬೇಕಾದರೆ ಹಾಕ್ತೀನಿ, ತುಂಬ ಚೆನ್ನಾಗಿದೆ. ಇದು ಜಸ್ಟ್ 500 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಫ್ರಾಕ್ ಮಾತ್ರ. ಅವಳು ಬರ್ತಡೇಗೆ ಪರ್ಚೇಸ್ ಮಾಡಿದ್ದು. ಇದು ಅವಳಿಗೆ ಗಿಫ್ಟ್ ಬಂದಿದ್ದು ನಾಮಕರಣದಲ್ಲಿ. ಚೆನ್ನಾಗಿದೆ ಇದನ್ನು. ಆಮೇಲೆ ಅವ್ಳ ನಾಮಕರಣಕ್ಕೆ ನಾವು ಲಂಗ ಬ್ಲೌಸ್ ತಂದಿದ್ದು. ಟೋಟಲ್ 4 ಜೊತೆ ಏನೋ ತಂದಿದ್ವಿ. ಅದರಲ್ಲಿ ಒಂದು ಲಂಗ ಬ್ಲೌಸು. ಹೆಣ್ಮಕ್ಳಿಗೆ ಮಾತ್ರ ಲಂಗ ಬ್ಲೌಸ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಇದು ಲಂಗ ಬ್ಲೌಸ್ ಈ ಕಲರ್ ಬಂದಿದೆ, ತೋರಿಸ್ತೀನಿ ನೋಡಿ. ಇದು ಬ್ಲೌಸ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಮಾತ್ರ. ಇದಕ್ಕೆ ಅಮೌಂಟ್ ಎಷ್ಟು ಕೊಟ್ಟಿದ್ದು ಅಂತ ನೆನಪಿಲ್ಲ, ಚೆನ್ನಾಗಿದೆ. ನೋಡಿ. ಇದಾದಮೇಲೆ ಇದು ಅವ್ರ ಅತ್ತೆ ಗಿಫ್ಟ್ ಮಾಡಿರೋದು. ಬರ್ತಡೇಗೆನೇ ಇದು ಅವ್ರ ಅತ್ತೆ ಗಿಫ್ಟ್ ಮಾಡಿರೋದು. ಈ ಥರ ಚಿಟ್ಟೆ ಚಿಟ್ಟೆ ಬಂದಿದೆ ಎಲ್ಲ ಕಡೆಯೂ, ತುಂಬಾ ಚೆನ್ನಾಗಿದೆ. ಇದಾದಮೇಲೆ ಇದು ನಾಮಕರಣಕ್ಕೆ ಬಂದಿದ್ದು ಬಟ್ಟೆ. ಇನ್ನೂ ಅವಳಿಗೆ ಹಾಕಬೇಕು ಅಂದರೆ ಇನ್ನೂ ಅವಳು 1 ವರ್ಷ 2 ವರ್ಷ ದೊಡ್ಡವಳಾಗಬೇಕು. ಇನ್ನೂ 3 4 5 ಇಯರ್ಸ್ ಆದಮೇಲೆ, 4 ಇಯರ್ಸ್ ಆದಮೇಲೆ ಹಾಕ್ಬೋದು ಅನಿಸುತ್ತೆ. ಅಷ್ಟು ದೊಡ್ಡದಾಗಿದೆ ಇದು. ತುಂಬ ಚೆನ್ನಾಗಿದೆ ಇದನ್ನು. ಇದು ನಾಮಕರಣಕ್ಕೆ ಬಂದಿದ್ದ ಗಿಫ್ಟು. ಇದು ನೋಡಿ ನಾವೇ ಪರ್ಚೇಸ್ ಮಾಡಿದ್ದು. ಸಿಂಪಲಾಗಿದೆ, ಇನ್ನೂ ಹಾಕಿಲ್ಲ, ಸ್ವಲ್ಪ ದೊಡ್ಡದಾಗುತ್ತೆ ಅಂತ. ಇದೆಲ್ಲ ತುಂಬ ಸ್ಲೀವ್ಲೆಸ್ ಇರೋದ್ರಿಂದ ಅವರಜ್ಜಿ ಅಷ್ಟು ಹಾಕ್ಸ್ತಾ ಇಲ್ಲ. ಇದನ್ನು ಹಾಕ್ಬೇಕು ಯಾವಾಗಲಾದರೂ. ಇದಕ್ಕೆ ಒಂಥರ ಶಾರ್ಟ್ಸ್ ಕೊಟ್ಟಿದ್ದಾರೆ, ಶಾರ್ಟ್ಸ್ ಮತ್ತು ಟೋಪಿನೂ ಕೊಟ್ಟಿದ್ದಾರೆ. ನೋಡಿ, ಈ ಥರ ಒಂದು ಹ್ಯಾಟ್ ಕೊಟ್ಟಿದ್ದಾರೆ. ಆಮೇಲೆ ಇದನ್ನು ನೋಡಿ ಶಾರ್ಟ್ಸ್ ಇದು, ಇದ್ರ ಜೊತೆ ಚೆನ್ನಾಗಿದೆ. ಇದ್ರ ಜೊತೆ ಸೇಮ್ ಎರಡು ಫ್ರಾಕ್ ಬಂದಿದೆ, ಕಾಟನ್ ಫ್ರಾಕ್ ಅವಳಿಗೆ. ಈ ಥರ ನೋಡಿ, ಯಾರೋ ಒಂದೇ ಮನೆಯವರು ಗಿಫ್ಟ್ ಕೊಟ್ಟಿದ್ದು. ಸೊ ಇದೊಂದು ಇದೊಂದು same to same cotton frock ಬಂದಿದೆ. ಇದು ದೊಡ್ಡದು ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇನ್ನೂ ಅವಳು ಹಾಕಿಲ್ಲ. ಹಾಕಿಲ್ದಿದ್ದು ಮಾತ್ರ ಕೆಲವೊಂದು ಇಲ್ಲಿದೆ ಅಷ್ಟೇ. ನಾವು ಇನ್ನೆಲ್ಲ ಬಟ್ಟೆ ಒಳಗೆ ಆಗೋಂತೆಲ್ಲ ರಜ್ಜಿ ಊರಲ್ಲಿದ್ದಾವೆ. ಮತ್ತು ಇದು ನೋಡಿ, ದೊಡ್ಡ ಸೈಜು. ಇದೊಂದು 4 ಇಯರ್ಸ್ಗೆ ಹಾಕ್ಬೋದು ಅಷ್ಟು ದೊಡ್ಡದು ಮಿಡಿ ಕೊಟ್ಟಿದ್ದಾರೆ. ತುಂಬ ಜನ ಚೆನ್ನಾಗಿದೆ ಇದು. ಕಾಣಿಸ್ತಿದೆ ಅನಿಸುತ್ತೆ. ಅದು ಬಿಟ್ಟರೆ ಇದೊಂದು ಮಿಡಿ ಬಂದಿದೆ. ಇದು ದೊಡ್ಡದೆ, 34 ಇಂಚಿನ ಕೊಟ್ಟಿದ್ದಾರೆ. ಸೊ ಇದನ್ನು ತುಂಬಾ ಚೆನ್ನಾಗಿದೆ. ಇದನ್ನು ಒಂಥರ ಡಿಫ್ರೆಂಟಾಗಿದೆ ಮಿಡಿ ಟಾಪು. ಇದು ಮಿಡಿ. ಇದು ನಾಮಕರಣಕ್ಕೆ ಬಂದಿದೆ. ಇದು ಫ್ರಾಕಿನೇ. ಆಲ್ಮೋಸ್ಟ್ ಆಲ್ ಫ್ರಾಕೆ ಜಾಸ್ತಿ ಬಂದಿರೋದು ಇವಾಗೆ. ಇದು ನಾವು ನಾಮಕರಣಕ್ಕೆ ಪರ್ಚೇಸ್ ಮಾಡಿದ್ದು ಲಂಗ ಬ್ಲೌಸು. ಇದೊಂಥರ ಓಲ್ಡ್ ಫ್ಯಾಷನ್ ಅನ್ಸ್ಬೋದು ನಿಮಗೆ. ನಮಗೂ ಒಂದಿರಲಿ, ಪಾಪು ಒಂದಿರಲಿ ಅಂತಂದ್ಬಿಟ್ಟು ತೊಗೊಂಡಿದ್ದೆ ಅಷ್ಟೇ, ಇಷ್ಟ ಆಯಿತು ಅಂತ. ಚೆನ್ನಾಗಿದೆ. ಇದಂತೂ ನನಗಂತೂ ತುಂಬ ಇಷ್ಟ ಆಯಿತು ಈ ಫ್ರಾಕು, ಯಾಕಂದರೆ ಆರೆಂಜ್ ಕಲರು. ನನ್ನ ಮಗಳಿಗೆ ಇದು ನೋಡಿ ಪರ್ಫೆಕ್ಟಾಗಿ ಆಗುತ್ತೆ ಫ್ರಾಕ್ ಮಾತ್ರ, ಚೆನ್ನಾಗಿದೆ ಮಾತ್ರ. ಫ್ರಿಲ್ಸ್ ಎಲ್ಲ ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಇದೊಂದು ಫ್ರಾಕ್ ಆಮೇಲೆ ಇದಂತೂ ತುಂಬ ಚೆನ್ನಾಗಿದೆ. ನಾವೇನೋ ಪರ್ಚೇಸ್ ಮಾಡೋಕ್ಕೆ ಅಂತ ಹೋದಾಗ ಅಲ್ಲಿ ತಗೊಂಡಿದ್ದು. ಇದು ನಾಮಕರಣ ಟೈಮಲ್ಲೇ ಪರ್ಚೇಸ್ ಮಾಡಿದ್ದು. ಇದ್ರ ಟಾಪು ತೋರಿಸ್ತೀನಿ ತಡೀರಿ. ಇದು ಟಾಪ್ ತುಂಬ ಚೆನ್ನಾಗಿದೆ. ಇದು ಕ್ರಾಪ್ ಟಾಪ್ ಥರ. ಇದು ನೋಡಿ, ಇದು ಗಿಫ್ಟ್ ಬಂದಿತ್ತು ನಮ್ಮ ಪಾಪುಗೆ. Crop top. ಆಮೇಲೆ ಇದೊಂದು ಫ್ರಾಕು, ಇದೊಂದು ಫ್ರಾಕು, ಮತ್ತು ಇದೊಂದು ಫ್ರಾಕು ತುಂಬಾ ಸ್ಮೂತಾಗಿದೆ, ಸ್ಪನ್ ಥರ ತುಂಬ ಸಾಫ್ಟಾಗಿದೆ ಇದು. ಇದು ಚೆನ್ನಾಗಿದೆ. ಇದು ಇದಕ್ಕೆ ಬಂದಿರೋ ವೇಲು. ಇದ್ರ ಟಾಪ್ ಎಲ್ಲ ಮಿಸ್ ಆಗಿಬಿಟ್ಟಿದೆ. ಇಲ್ಲಿದೆ ನೋಡಿ ಅದ್ರ ಟಾಪ್, ಕ್ರಾಪ್ ಟಾಪ್. ಚೆನ್ನಾಗಿದೆ. ಇಷ್ಟು ನನ್ನ ಮಗಳು ಬಟ್ಟೆ ಕಲೆಕ್ಷನ್ಸು ನಾಮಕರಣಕ್ಕೆ ಬಂದಿರೋದು ಜಾಸ್ತಿ ಇದೆ.